ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಏನಪ್ಪ ಲಿಂಗು ಜಿಮ್ ಬಿಟ್ಬಿಟ್ಟು ಇವತ್ತು ಏನು K S R T C ಬಸ್ಗಳೆಲ್ಲ ತೋರಿಸ್ತಾ ಇದ್ದಾನೆ ಅಂದ್ಕೊಂಡಿದ್ದೀರಾ? ಎಸ್, ಇವತ್ತು ನಾನು ವೈಫು ರಾಯಚೂರಿಗೆ ಹೋಗೋಣ ಅಂತ ಊರಿಗೆ ಹೋಗಬೇಕು. ಊರಿಗೆ ಅಂದರೆ ಹೇಳು ಬಸ್ಸಲ್ಲಿ ಹೋಗೋಣ, K S R T C use ಮಾಡ್ಕೊಳ್ಳೋಣ, ಹೆಂಗೆ ನೋಡೋಣ ಪ್ಲೀಸ್ ಹೋಗೋಣ ಅಂದರು. ಸರಿ ಅಮ್ಮ, ತುಂಬ ಕಷ್ಟ ಆಗುತ್ತೆ ಬೇಡ ಅಂತ ನಾನು, ಇಲ್ಲ ಹೋಗೋಣ ಅಂದರು. ಎಸ್, ಅವಳಿಗೆ ರಾಜದ ಹೇಳ್ತೀನಿ, ಇದು ಇವಾಗ ಬೇರೆ ಆಧಾರ್ ಕಾರ್ಡ್ ಫ್ರೀ ಅಲ್ವಾ, ಅವಳಿಗೆ ಹೋಗೋಣ ಫ್ರೀ ಪ್ಲೀಸ್ ನೋಡೋಣ ಅಂತ. ಆಯ್ತು ಹೋಗೋಣ ಅಂತಂದೆ. ಫಸ್ಟ್ ಟೈಮ್ ಅವಳು ಮದುವೆ ಆರು ಏಳು ವರ್ಷ ಆದಮೇಲೆ ಬಿ ಎಮ್ ಟಿ ಸಿ ಅಥವಾ ಬಸ್ಸಲ್ಲಿ ಬಿ ಎಮ್ ಟಿ ಸಿಲಿ ಇನ್ನೂ ಹೋಗಿಲ್ಲ ಅವಳು. ಹೋಗಿದ್ದಾಳೆ ವೈಫ್ ಅಲ್ಲ, ನಾವು ತಂಗಿ ಜೊತೆ ಹೋಗಿದ್ದಾಳೆ, ನನ್ನ ಜೊತೆ ಹೋಗಿರಲಿಲ್ಲ. K S R T C experience ಮಾಡೋಣ ಅಂತಂದರು, ಹೋಗೋಣ ಅಂದೆ. ಹೆಂಗಿದೆ ಅಂದರೆ ಬಸ್ ಸ್ಟಾಪ್ ಒಳಗಡೆ ಅಲ್ಲಿ ಇರೋದು ಸ್ಟ್ಯಾಂಡ್, ಯೂಶ್ವಲಿ ಹೋಗಿ ಅಲ್ಲಿ ಸ್ಟ್ಯಾಂಡಲ್ಲಿ ನಿಲ್ಲಿಸ್ತಾರಲ್ವ, ಹೊರಗೆ ಒಳಗಡೆ ಬಂದು ನಿಂತಿರೋದು ನೋಡಿ. ಬಸ್ ಎಷ್ಟೊಂದು ಇದಾವೆ ಅಂದರೆ ಎಲ್ಲರೂ ಒಂಥರ ಆಧಾರ್ ಕಾರ್ಡ್ ಅಂದರೆ ರೆಸ್ಪೆಕ್ಟೇ ಇಲ್ಲ ನೋಡಿ. ದಯವಿಟ್ಟು ಏನೇ ಅವ್ರೇನು ಫ್ರೀ ಅಂದರೆ ಗೌರ್ಮೆಂಟ್ ಕೊಟ್ಟಿರೋದ್ರಿ, ಗೌರವ ಕೊಡೋದಿಲ್ಲ ನೋಡಿ ಇವರೆಲ್ಲ. ಅಲ್ಲಿ ಪಾಪ ಎಷ್ಟು ಜನಕ್ಕೆ ಒಂಥರ ನೋಡಿ, ಅಂದರೆ ಡೋರ್ ಹಾಕ್ಕೊಂಡೇ ಇರ್ತಾರೆ ಇವರು ಕೆಲವೊಬ್ಬರು. ಈ ಬಿ ಎಮ್ ಕೆಲವೊಬ್ಬರೆಲ್ಲ ಗೌರವ ಕೊಡ್ತಾರೆ, ಕೆಲವೊಬ್ರು ತುಂಬ ಜನ ನೋಡಿ ಬಿಹೇವಿಯರೇ ಹಂಗೆ ಕಲಿಬಾರ್ದು ನೋಡಿ. ಕಲ್ಯಾಣ ಕರ್ನಾಟಕ ಸಾರಿಗೆಗಳು, ಕಲ್ಯಾಣ ಕರ್ನಾಟಕ ಸಾರಿಗೆ ಕೆಲವೊಂದು ಬಸ್ಗಳು ಚೆನ್ನಾಗಿದೆ. ಹಿಂದುಳಿದ ವರ್ಗ ಅಂತೀವಲ್ವ, ಅದು ನಮ್ದು ಆಲ್ಮೋಸ್ಟ್ ನಾನು ಹೇಳ್ತೀನಿ ಇದು ಹೆಂಗೆ ಹೆಂಗಿದೆ ರೋಡ್ ಆಗಿರ್ಬೋದು, ಅಲ್ಲಿ ಎಲ್ಲ ಥರ ತುಂಬ ಕಮ್ಮಿ ಬಸ್ ಅಂತ. ನಾನು ಹೋಗಿರೋ ಬಸ್ ತೋರಿಸ್ತೀನಿ ನಿಮಗೆ, ಎಷ್ಟು ವರ್ಸ್ಟಾಗಿದೆ ಅಂದರೆ ಅದು ತುಂಬ. ಸಾರಿಗೆ ಸಚಿವರು ಈ ಥರ ಎಲ್ಲ ನಮ್ದು ಈ ಕಡೆ ಮಾಡೋರಿಗೆಲ್ಲ ತುಂಬ ಬಿಲ್ಡ್ ಮಾಡ್ಬೇಕು. ಒಳ್ಳೆ ಒಳ್ಳೆ ನೋಡಿ ಈ ಥರ ಇವು ಐರಾವತ ಯಾವುದೇನು ಅಶ್ವಮೇಧ ಯಾವುದೋ ಇನ್ನೊಂದು ಬಿಟ್ಟಿದ್ದಾರೆ ನೋಡಿ, ಅದನ್ನು ಎಲ್ಲ ಎಷ್ಟು ಚೆನ್ನಾಗಿದ್ದಾವೆ. ಶಿವಮೊಗ್ಗ ಆ ಕಡೆ ಸಾಗರ ಎಲ್ಲ ಆ ಕಡೆ ಎಲ್ಲ ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾರೆ. ಯಾಕಂದರೆ ಯಡಿಯೂರಪ್ಪನ ಊರವರಲ್ಲ, ಸಿ ಎಮ್ ಊರದು, ಆ ಥರ ಮಾಜಿ ಸಿ ಎಮ್ ಅವ್ರು ಅವರು ಯಾವ ಥರ ಊರುಗಳು ಕೆಲವೊಂದೆಲ್ಲ ಸ್ಟ್ರಾಂಗ್ ಆಗಿರೋರು ಎಮ್ ಎಲ್ ಎಮ್ ಪಿಗಳದೆಲ್ಲ ಊರುಗಳಿಗೆ ಮಾತ್ರ ಒಳ್ಳೆ ಒಳ್ಳೆ ಬಸ್ಗಳು ಬಿಟ್ಟಿದ್ದಾರೆ. ನಮ್ಮ ಕಡೆ ಮಾತ್ರ ಯಾವ ಥರ ಇದೆ ಅಂದರೆ ತುಂಬ ಹೆಂಗಿದೆ ಅಂದರೆ ನಮ್ಮ ಸ್ಟೇಟ್ ನಮ್ಮ ಡಿಸ್ಟಿಕ್ಗಳು ಅಂದರೆ ನಮ್ಮದು ಈ ಕಡೆ ಹಿಂದುಳಿದ ವರ್ಗ ಅಂದರೆ ಹಂಗೆ ಇದೆ ನೋಡಿ, ಎಲ್ಲ ಅಂದರೆ ಡೆವಲಪ್ ಆಗೇ ಇಲ್ಲ ಅದು ನೋಡಿ. ಸುರ್ಪುರ್ ಬಸ್ ನಿಂತಿದೆ, ಯಾದಗಿರಿ ನಿಂತಿದೆ, ಶಹಾಪುರ್ ಇದೆ, ರಾಯಚೂರು ಇದೆ, ಯಾದಗಿರಿ ಇದೆ, ಗುಲ್ಬರ್ಗದಿದೆ. ಈ ಕಡೆ ಆಲ್ಮೋಸ್ಟ್ ಈ ಕಡೆ ಹೋಗೋ ಭಾಗಗಳದ್ದು ನೋಡಿ ಬಸ್ಗಳು ತುಂಬ ಕಮ್ಮಿ. ಆಮೇಲೆ ರಾಯಚೂರಿಗೆ ಹೋಗೋದು ಆ್ಯಕ್ಚುಲಿ ಏನಕ್ಕಂದರೆ ಬೆಂಗಳೂರು ಟು ಮಂತ್ರಾಲಯಕ್ಕೆ ಹೋಗ್ತಾರೆ ತುಂಬ ಜನ. ಬೆಂಗಳೂರು ಟು ಮಂತ್ರಾಲಯ ಹೋಗೋರಿಗೆ ಯಾಕಂದರೆ ಅದು ಆದೋನಿ ಹಿಂಗೆ ಹೋಗುತ್ತೆ. ಕರ್ನಾಟಕ ಕರ್ನಾಟಕ ಎಲ್ಲರೂ ನೋಡಿ ಬಸ್ ಅಲ್ಲಿ ರಾಯಚೂರು ಬಸ್ ಇದೆ ಅಂದ್ಬಿಟ್ಟು ಹುಡುಕ್ತಾ ಇದ್ದೆ ನಾನು, ತುಂಬ ಸತಿ ಸಿಗಲಿಲ್ಲ, ಎಲ್ಲರೂ ಓಡ್ತಾಯಿದ್ರು. ಅಲ್ಲೇನು ಫನ್ನು ವಿಷಯ ಅಂದರೆ, ಅಪ್ಪ ನೋಡಪ್ಪ ಅಲ್ಲಿ ಅದಕ್ಕೆ ಅಂದರೆ ಆಧಾರ್ ಕಾರ್ಡ್ ತೊಗೊತಾರೆ ತಾನೇ ಅಂತ ಎಲ್ಲರೂ ಮಂತ್ರಾಲಯಕ್ಕೆ ಹೋಗೋರು ಇವರೆಲ್ಲ. ಯೂಶ್ವಲಿ ಮಂತ್ರಾಲಯಕ್ಕೆ ಹೋಗೋರು ಏನಾಗುತ್ತೆ ಅಂದರೆ ರಾಯಚೂರು, ರಾಯಚೂರು ಟು ಮಂತ್ರಾಲಯ ಹೋಗ್ತಾರೆ ಎಲ್ಲರೂ.
ಬೆಂಗಳೂರಿಂದ ಮಂತ್ರಾಲಯಕ್ಕೆ ಹೋಗ್ತಾರೆ, ರಾಯಚೂರಿಗೆ ಹೋಗ್ತಾರೆ, ರಾಯಚೂರಿಂದ ಮಂತ್ರಾಲಯಕ್ಕೆ ಹೋಗಿ. ಯಾಕಂದರೆ ಕರ್ನಾಟಕ ಕರ್ನಾಟಕ ರೂಟಲ್ಲೇ ಹೋಗುತ್ತಲ್ವ, ಆಧಾರ್ ಕಾರ್ಡ್ ಅಂದರೆ ಯೂಸ್ ಆಗುತ್ತೆ ಅಂತ. ಫ್ರೀ ಬಸ್ ಕೂಡ ಅಲ್ಲಿಂದ ಮಾತ್ರ ಅಲೋ ಮಾಡ್ತಾರೆ ಅಂತ. ಫ್ರೀ ಅಂದರೆ government K S R T C ಇದೆಯಲ್ಲ, ಗೌರ್ಮೆಂಟ್ ಪೇ ಮಾಡುತ್ತೆ. ಇವರೇನು ಸ್ವಂತ ಮನೆಯಿಂದ ಅಂತ ಅಂದ್ಕೊಡಲ್ಲ, ಏನೂ ಮಾಡಲ್ಲ. ಪಬ್ಲಿಕ್ ದುಡ್ಡು ಪಬ್ಲಿಕ್ಕೇ ಕೊಡ್ತಾರೆ. ಇದನ್ನು ಫ್ರೀ ಅಂತ ಮಾಡಿದ್ದಾರೆ ಅದನ್ನು ಖಂಡಿತ ಕೊಡಲೇಬೇಕು ಇವರು ಅಲ್ವಾ? ರೆಸ್ಪೆಕ್ಟು, ಅದನ್ನು ದುಡ್ಡೇ ತಾನೇ. ಫ್ರೀ ಅಂತ ವರ್ಡ್ ಬಂದಾಗ ಹಂಗೆ ನೋಡಿ, ಆ ಥರ ಎಲ್ಲ ಮಾಡೋಕೆ ಹೋಗ್ಬಾರ್ದು. ತುಂಬ ಇದು ಒಂಥರ ಹಿಂಸೆ. ಅಲ್ಲಿ ವೀಡಿಯೋ ಹಂಗೆ ಹೋಗ್ತಾ ಇದೆ ಅಂದರೆ ಬಸ್ಗಳಿಗೆ ಅಷ್ಟು ನೋಡಿ, ಎಲ್ಲರೂ ದಿಬಿ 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 ಅಂತ ಒಳಗಡೆ ನುಗ್ತಾ ಇದ್ದಾರೆ. ಹಾಗೆ ನೋಡಿ, ಫ್ರೀ ಅಂದಾಗ ಇವರು ಒಂಥರ. ಆಮೇಲೆ ಹೇಳ್ದೆ ಕಂಡಕ್ಟ್ರಲ್ಲಿ ಇದ್ದರು ಕೂತಿದ್ರು, ಸರ್ ಹೋಗಿ ರಾಯಚೂರಿಗೆ ಹೋಗುತ್ತಲ್ವ? ಹಾಂ ಹೋಗುತ್ತೆ ಸರ್, ಇದು ಕರ್ನಾಟಕದಿಂದನೇ ಹೋಗೋಂಥ ಬಸ್ಸುಗಳಿಗೆ ಮಾತ್ರ ಆಧಾರ್ ಕಾರ್ಡ್ ಅಲೋವ್ ಇರುತ್ತೆ, ಇಲ್ಲಾಂದರೆ ಇರಲ್ಲ ಅದು. ಆ್ಯಕ್ಚುಲಿ ಇವಾಗ ನೋಡಿ ಇನ್ನೊಂದಿದೆ, ಡೈರೆಕ್ಟ್ ಮಂತ್ರಾಲಯಕ್ಕೆ ಹೋಗುತ್ತೆ ಅದು. ಅಂದರೆ ಯೂಶ್ವಲಿ ಬಸ್ಗಳೆಲ್ಲ ಬೆಂಗಳೂರು ಟು ಮಂತ್ರಾಲಯ ಹೋಗುತ್ತೆ. ಆ ಬೆಂಗಳೂರು ಟು ಮಂತ್ರಾಲಯ ಹೋಗೋ ಬಸ್ಸುಗಳು ಏನಾಗುತ್ತೆ ಅಂದರೆ ಹೆಂಗೆ ಹೋಗುತ್ತೆ, ಬೆಂಗಳೂರು, ಬೆಂಗಳೂರಿಂದ ಇದು ಅನಂತಪುರಂ, ಅನಂತಪುರಮಿಂದ ಗುತ್ತಿ, ಗುತ್ತಿಯಿಂದ ಆದೂನಿ, ಈ ಥರ ಈ ರೂಟ್ ಹೋಗುತ್ತೆ. ಅದು ಏನಕ್ಕೆ ಹೋಗುತ್ತೆ ಅಂದರೆ ಆಂಧ್ರ, ಕರ್ನಾಟಕ ಟು ಆಂಧ್ರ ಹೋಗುತ್ತಲ್ಲ, ಬೇರೆ ಸ್ಟೇಟ್ಗೆ ಹೋದಾಗ ಅದನ್ನು ಆಧಾರ್ ಕಾರ್ಡ್ ಯೂಸ್ ಆಗಲ್ಲ, ಅದಕ್ಕೆ ಪೇ ಮಾಡಿ ಹೋಗಬೇಕು ಅಂತ ಇರೋದು ರೂಲ್ಸು. ಬಟ್ ನಾನು ಹೇಳ್ತೀನಿ ಇನ್ನೊಂದು ಏನಂದರೆ ಅಲ್ಲಿ ಹೇಳ್ತೀನಿ ನೆಕ್ಸ್ಟ್, ಕರ್ನಾಟಕ ಬಾರ್ಡ್ರಲ್ಲಿ ಹೋಗೋಂಥ ಬಸ್ಗಳೂ ಅಲೋ ಮಾಡಲ್ಲ, ನಿಮಗೆ ಪೇ ಮಾಡಲೇಬೇಕು. ಇವಾಗ ಕರ್ನಾಟಕದಿಂದ ಆಂಧ್ರಕ್ಕೆ ಹೋಗುತ್ತೆ ಅಂದ್ಕೊಳ್ಳಿ, ನಾನು ಕರ್ನಾಟಕದಲ್ಲಿ ಇಳ್ಕೊತೀನಿ ಅಂದರೆ ಅವ್ರು ಅಲೋ ಮಾಡಲ್ಲ, ಅದಕ್ಕೂ ಅದಕ್ಕೂ ಪೇ ಮಾಡಬೇಕು ನೀವು ಅಂತಾರೆ. ಎಸ್, ರಾಜುಗೆ ಹೇಳ್ಬಿಟ್ಟು ಅಮ್ಮ ನೀರು ಬಾಟ್ಲ್ ತರಕ್ಕೆ ಹೋಗ್ತೀನಿ ಅಂತ ಹೋದೆ. ಆಮೇಲೆ ಫೋನ್ ಬಂತು, ಅಮ್ಮ ಹೋಗ್ತಾ ಇದೆ ದಯವಿಟ್ಟು ಬಾ ಬಸ್ಸು ಅಂತಂದರು. ಆಮೇಲೆ ಓಡ್ಕೊಂಡು ಹೋಗ್ತಾ ಇದೆ. ಎಸ್, ಅಲ್ಲಿಂದ ಓಡ್ಕೊಂಡು ಹೋಗಿದ್ದೆ ನೋಡಿ. ಎಸ್, ಇದು ಎಲ್ಲಿ ಗೊತ್ತಾಯ್ತಾ ನಿಮಗೆ? ಹೇಳಿ ಹೇಳಿ ನೋಡೋಣ. ಮೆಟ್ರೋ ಸ್ಟೇಷನ್ ಇನ್ the backs ನೋಡಿ, ಇದು ಎಲ್ಲ ಕೆಳಗಡೆ ಮೆಟ್ರೋ ಅಂಡರ್ಗ್ರೌಂಡ್ ಇದೆ. ಇಲ್ಲಿ ಬಸ್ಗಳು ನೋಡಿ, K S R T C ಎಲ್ಲ ಪ್ಲಾಟ್ಫಾರ್ಮ್ ಬೇರೆ ಬೇರೆ ಆಗಿದೆ ನೋಡಿ. ಅಲ್ಲಿ ಒಂದು terminal, terminal two, terminal one ಬೇರೆ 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 ಆಗಿದ್ದಾವೆ ಎಲ್ಲ. ರಾಯಚೂರಿಗೆ ಹೋಗೋದು ತುಂಬ ಕಮ್ಮಿ ಬಸ್ಗಳು, ದಯವಿಟ್ಟು ಬಿಡಿ. ಆಮೇಲೆ ಏನಾಗುತ್ತೆ ಅಂದರೆ ನಾವು ಈ ಕಡೆ ಎಲ್ಲ ರಾಯಚೂರು, ಯಾದಗಿರಿ, ಗುಲ್ಬರ್ಗ ಮತ್ತು ಶಹಾಪುರ ಇವೆಲ್ಲ ಆ ಕಡೆ ಡಿಸ್ಟಿಕ್ಕೆಲ್ಲ ತಾಲೂಕುಗಳಿಗೆ ಒಳ್ಳೆ ಬಸ್ಗಳು ಬಿಡಿ ದಯವಿಟ್ಟು. ನೀವು ಹಳೇ ಬಸ್ಗಳು ನೀವು ಏನು ಈ ಕಡೆ ಎಲ್ಲ ಯೂಸ್ ಮಾಡಿರ್ತೀರ ಅವೆಲ್ಲ ಇವ್ರಿಗೆ ಕೊಡ್ತೀರ ಅನಿಸುತ್ತೆ ನೋಡಿ. ತುಂಬ ಇದು ಆ ಕಡೆ ದಮ್ಮಿರೋರು ಎಮ್ ಎಲ್ ಎ ಎಂ ಪಿಗಳು ಖಡಕ್ಕಾಗಿ ಮಾತಾಡಬೇಕು, ಮಾತಾಡಿದ್ರೆ ಇರಲ್ಲ. ಇದು ರಾಯಚೂರು ನೋಡಿ, thirty six K thirty six ಬಂದುಬಿಟ್ಟು ರಾಯಚೂರು, ಬಳ್ಳಾರಿ, ಬೆಂಗಳೂರು ಈ ರೂಟ್ ಹೋಗೋಂಥದ್ದು. ಇದು ಹೆಂಗಿದೆ ಅಂದರೆ ನೋಡೋಕೆ ಹೇಗಿದೆ ಒಳಗಡೆ ಪಾಪ. ಆ್ಯಕ್ಚುಲಿ ಇನ್ನೊಂದು ರಾಜು ಅಲ್ಲಿ ನೋಡಿ ಹೋಗೋಣ ಅಂದರು K S R T C ಹೋಗ್ತಾ ಹೋಗ್ತಾ ಎಕ್ಸ್ಪೀರಿಯೆನ್ಸ್ ಏನಾಗಿತ್ತು ಅಂದರೆ, ಈ ಥರ ಎಲ್ಲ ನಾನು ಟೂ ತೌಸಂಡ್ ಏಯ್ಟಲ್ಲೆಲ್ಲ ನಿಂತ್ಕೊಂಡೆಲ್ಲ ಬಂದಿದ್ದೀನಿ ನಾನು. ಆ್ಯಕ್ಚುಲಿ ಆ ಟೈಮಲ್ಲೆಲ್ಲ ಸಿಕ್ಕಾಪಟ್ಟೆ ಟೂ ತೌಸಂಡ್ ಏಯ್ಟ್ ನೈನಲ್ಲೆಲ್ಲ ಹೆಂಗಂದರೆ ಯಾವ ರೇಂಜಿಗೆ ರಶ್ ಅಂದರೆ, ಯಾದಗಿರಿಯಿಂದ ನಾನು ರಾಯಚೂರು ಯಾದಗಿರಿಯಿಂದ ಬರಬೇಕಂದ್ರೆ ಟ್ರೈನಲ್ಲಿ ನಿಂತ್ಕೊಂಡು ಬಂದಿದ್ದೀನಿ eight to nine hours ten ಅವರ್ಸಲ್ಲೆಲ್ಲ ಅಷ್ಟೆಲ್ಲ ಸ್ಟ್ರಗಲ್ ಮಾಡಿದ್ದೀನಿ.
ಅಂದರೆ ಹಂಗೆ, ಯಾಕಂದ್ರೆ ಟಿಕೆಟ್ ಸಿಗ್ತಾ ಇರಲ್ಲ, ಸಡನ್ನಾಗಿ ಹೋಗಲೇಬೇಕು, ಅನಿವಾರ್ಯ, ಏನೂ ಮಾಡೋಕ್ಕಾಗಲ್ಲ.
ಕಷ್ಟ ಇದು ಹೊರಗಡೆ ಹೆಂಗೆ ಬಟ್ ಅಲ್ಲಿ ಇರೋರು ತುಂಬ ಕಷ್ಟ ಇರೋರಿಗೆ.
ಟ್ರೈನ್ ಹತ್ಕೊಂಡು ಹೋಗ್ತಾ ಇರೋದೆ. ಜನರಲ್ ಹಂಗಿದೆ ನೋಡಿ ಇವತ್ತಿಗೂ ಜನರಲ್ ನಿಮಗೆ. ನಾನು ಆ್ಯಕ್ಚುಲಿ ಮತ್ತೆ ತಿರ್ಗಾ ನಾನು ಹೋಗಿದ್ದೆ, ಇನ್ನೊಂದು ಸತಿ ಮೀಟಿಂಗ್ ಇತ್ತು, ಆವಾಗ ಹೋದಾಗ
ಅದಕ್ಕೆ ರಾಯಚೂರು
ಹೋದಾಗ ಅದು ಹೇಳಿದ್ರು ಅವರು.
ಆಗಲಿ ತುಂಬ ರಾಯಚೂರು ತುಂಬ ಮಂತ್ರಾಲಯ ಮಂತ್ರಾಲಯಕ್ಕಂತೂ ತುಂಬ ನೋಡಿ,
ಆವಾಗ ನಾನು ಟ್ರೈನ್ ತೋರಿಸ್ತೀನಿ ಜನರಲ್ ನೆಕ್ಸ್ಟ್ ವೀಡಿಯೋದಾಗ ಹೇಳ್ತೀನಿ ನೋಡಿ ನಿಮಗೆ. ಎಷ್ಟಿದೆ ಅಂದರೆ K S R T C ತುಂಬ ಹ್ಞೂ ಹ್ಞೂ ಕಷ್ಟ.
ತುಂಬ ತುಂಬ ಒಳ್ಳೇದು ನೋಡಿ.
ನಮ್ಮ ಸಾರಿಗೆ ಸಚಿವರು ದಯವಿಟ್ಟು ನಮ್ಮ ಈ ಕಡೆ ಹಿಂದುಳಿದವ್ರು ಅಂದರೆ ರಾಯಚೂರು, ಗುಲ್ಬರ್ಗ, ಯಾದಗಿರಿ ಕಡೆ ಎಲ್ಲ ದಯವಿಟ್ಟು. ಆಮೇಲೆ ಇನ್ನೊಂದು ಏನಂದರೆ ಅಲ್ಲಿ ಆ್ಯಕ್ಚುಲಿ ಸ್ಟ್ಯಾಂಡ್ ಇರೋದು ಅಲ್ಲಿ, ಅಲ್ಲಿ ಬಿಡೋದೇ ಇಲ್ಲ ನೋಡಿ ಎಲ್ಲ ಈ ಕಡೆಯಿಂದ. ಯಾಕಂದರೆ ಅಲ್ಲ ಅಲ್ಲಿ ಹೋಗೋಕ್ಕಷ್ಟು ಜನ ಜ ಬಸ್ಸೇ ಇಲ್ಲ, ಒಂದೇ ಇರೋದು ಬಸ್ಸು. ರಾಯಚೂರಿಗೆ ಹೋಗೋದು ಒಂದೇ ಒಂದು ಬಸ್ಸು. ಆಮೇಲೆ ಇನ್ನೊಂದು ಯಾವುದೋ ಲೇಟಾಗಿ ಬಂತು, ಇವ್ರು ಕೇಳಿದ್ರೆ ಹ್ಞೂ ಬಿಡ್ತೀವಿ ಸರ್ ಅಂತ ಹೇಳಿದ್ರು. ಹೆಂಗಿದೆ ಅಂದರೆ ಬಸ್ಸು ತುಂಬ ಕ್ಲೀನಾಗಿರಲ್ಲ, ಅದು ಕ್ಲೀನ್ ಬಿಡಿ, ಅದು ಓಕೆ. ಅದು ಹಳೇ ಬಸ್ ಇದು ಆ್ಯಕ್ಚುಲಿ ಮಧ್ಯದಲ್ಲಿ ಸ್ಟಾಪ್ ಆಗಿಬಿಡುತ್ತೆ ಅಲ್ಲಿ ಟ್ರಾಫಿಕ್ಕಲ್ಲಿ. ಎಲ್ಲಿ ಅಂದರೆ ಜಾಲಹಳ್ಳಿ ಕ್ರಾಸ್ಗಿಂತ ಇನ್ನೂ ಹಿಂದೆಯೇ ಸ್ವಲ್ಪ ಸಡನ್ನಾಗಿ ಸ್ಟಾಪ್ ಆಗಿಬಿಡ್ತು. ಹಿಂದ್ಗಡೆಯಿಂದ ಹಾರನ್ ಹೊಡಿತಾರೆ, ಆಗ್ತಾಯಿಲ್ಲ. ಆಮೇಲೆ ತಿರ್ಗಾ ಫಸ್ಟ್ ಗೇರಲ್ಲಿ ಅವರು ಸಡನ್ನಾಗಿ ಮುಂದಕ್ಕೆ ಬಿಟ್ಟು ಹೆಂಗೆ ಆನ್ ಮಾಡಿದ್ರು. ಸಿಕ್ಕ ಹೋಗೋಣ ಹೋಗೋಣ ಅಂದರು. ಬಂದು ಹೆಂಗಿದೆ ಎಕ್ಸ್ಪೀರಿಯೆನ್ಸ್ ಅಂದೆ. ಇದ್ದಾಳೆ K S R T C. ಹ್ಞೂ ಹೋಗೋಣ, ಹೆಂಗಿದೆ ಫ್ರೀ ಹೋಗೋಣ ಯಾವ ಥರ ಅಂದರು. ಆಯ್ತಮ್ಮ ಹೋಗೋಣ ಅಂತ ಹೇಳಿದ್ದೆ. ಆಧಾರ್ ಕಾರ್ಡ್ ತೋರಿಸ್ತಾಳೆ ನೋಡಿ, ಆಧಾರ್ ಕಾರ್ಡ್ ರೆಡಿ ಮಾಡ್ಕೊಂಡಿದ್ಯಾ ಅಂತ ಕೇಳಿದ್ದೆ. ಇದ್ದಾಳೆ. ಎಷ್ಟಂದರೆ ನೋಡಿ ಆರುನೂರ ಮೂವತ್ತೆಂಟು ರೂಪಾಯಿ ಅನಿಸುತ್ತೆ ನೋಡಿ ಒಬ್ಬರಿಗೆ, ಬೆಂಗಳೂರಿಂದ ರಾಯಚೂರಿಗೆ. ಬಟ್ ಇನ್ನೊಂದು ಏನಂದರೆ ತುಂಬ ಯೂಸ್ ಆಗುತ್ತೆ ಇದು ಆ್ಯಕ್ಚುಲಿ ಮಂತ್ರಾಲಯಕ್ಕಿಂತ ಹೋಗೋರಿಗೆ, ಸಾರಿ ಬ್ಯಾಂಗ್ಳೂರು ಟು ಮಂತ್ರಾಲಯ ಹೋಗೋರಿಗೆ. ಮೆಜೆಸ್ಟಿಕ್ ಅಂದಮೇಲೆ ಎಲ್ಲ ಇರೋರೆ ನೋಡಿ, ಬಾಯ್ಸ್ ಎಲ್ಲ ಕುಡ್ ಕುಡಿದ್ಬಿಟ್ಟು ಅಲ್ಲ ಬಾಸ್ ಫುಲ್ ಬಸ್ ಮುಂದೆ ನಿಂತವ್ರೆ ಅವರು, ಬಿಡ್ತಾನೆ ಇಲ್ಲ ಅವ್ರಿಗೆ. ಸಂಜೆ ಆಗೋಯ್ತು ನೋಡಿ, ಬಿಡಲೇ ಇಲ್ಲ ಇವರು. ನಿಧಾನವಾಗಿ ಆಮೇಲೆ ಟೆಕ್ ತಗೊಂಡು, ಸಿಕ್ಕಾಪಟ್ಟೆ ಬಿಸಿಲು ಬೇರೆ ಇತ್ತು ಇದು, ಒಳಗಡೆ ಕೂತ್ಕೊಳ್ಳೋಕ್ಕೆ ಸೆಕೆ ಸೆಕೆ ಸ್ಟಾರ್ಟ್. ಎಲ್ಲ ಎಲ್ಲ ನಿಲ್ಲಿಸ್ಬಿಟ್ಟು ಕ್ಲೀನಿಂಗ್ ಎಲ್ಲ ಮಾಡಿದ್ರು, ಎಲ್ಲ ಒರೆಸಿದ್ರು. ಕಂಡಕ್ಟ್ರೆಲ್ಲ ನಿಂತ್ಕೊಂಡು ಹೋಗೋಣ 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 ಅಂತ ಇದ್ದರು. ಕಂಡಕ್ಟರ್ ಡ್ರೈವರೆಲ್ಲ ಡಿಸ್ಕಷನಲ್ಲಿದ್ದಾರೆ. ಕಲ್ಯಾಣ ಕರ್ನಾಟಕ ಸಾರಿಗೆ ತುಂಬ ಗಾಡಿ ಪಾಪ ಹಳೇ ಗಾಡಿಗಳು. ಹೆಂಗ್ರಿ ಬೆಂಗಳೂರಿಗೆ ಬರೋಂಥದ್ದು, ಒಂದು ರಾಜಧಾನಿಗೆ ಬರುತ್ತೆ ಅಂದರೆ ಹೆಂಗಿರ್ಬೇಕು ಬಸ್ಗಳೆಲ್ಲ, ಚೆನ್ನಾಗಿರಬೇಕು. ನಾಲ್ಕು ಜನ ಏನಂದ್ರೆ ಗೊತ್ತಾ ಅವರು, ಇಷ್ಟು ಲಾಭ ಇದೆ ಗೊತ್ತಾ ಯಪ್ಪ. ನನಗೆ ಅನ್ಸ್ಬಿಡ್ತು ಫ್ಯೂಚರಲ್ಲಿ ಬಿಸ್ನೆಸ್ ಬಿಸ್ನೆಸ್ಸೇ ಮಾಡಬೇಕು ಬಸ್ಗಳದಂತ ಅನ್ಸ್ತು ನನಗೆ. ಏನು ಗೊತ್ತಾ ಅವ್ರು ಹೇಳಿದರು, ಸರ್ ಇವತ್ತಿಗೆ ಅರವತ್ತ್ಮೂರು ಸಾವಿರ ಆಯಿತು ಸರ್ ಅಂದ್ರೆ. ಅರವತ್ತ್ಮೂರು ಸಾವಿರ ಏನಂದ್ರಪ್ಪ, ಅರವತ್ತ್ಮೂರು ಸಾವಿರ ರಾಯಚೂರಿಂದ ಬೆಂಗಳೂರಿಗೆ ಬಂದು ತಿರ್ಗಾ ಬೆಂಗಳೂರಿಂದ ರಾಯಚೂರಿಗೆ ಹೋಗಿರೋದು ಅರವತ್ತ್ಮೂರು ಸಾವಿರ ಚಿಲ್. ಅಪ್ಪ ಏನು ದುಡ್ಡು ರೀ.
ಆದರೂ ಸಾರಿಗೆ ಇಲಾಖೆ ಅಂದರೆ ಲಾಸಲ್ಲಿದೆ ಅಂತ. ಯಾವ ಕಡೆ ಇದೆ ಲಾಸ್? ಈ ಥರ ದುಡ್ಡಿದ್ರೆ ಲಾಸ್ ಹೆಂಗೆ ತೋರಿಸ್ತಾರೆ ಅಂತಲೇ ಗೊತ್ತಿಲ್ಲಪ್ಪ ನನಗೆ. ನೋಡಿ, ಇವ್ರು ಒಬ್ಬರು ನಾನು ಕಲೆಕ್ಷನ್ ಕೇಳ್ತಾ ಇರೋದು. ಇದು ಯಾವುದು? ಕಲ್ಯಾಣ ಕರ್ನಾಟಕ ಸಾರಿಗೆದು. ಆ ಕಡೆ ಬಿಡಿ, ಐರಾವತ ಗಿರಾವತ ಎಲ್ಲ ಬೇರೆ, ಹಂಸ ರಾಜಹಂಸ ಬೇರೆ, ಇವೆಲ್ಲ ಬೇರೆ, ಕೆಲವು ಸ್ಲೀಪರ್ಗಳು ಬೇರೆ, ಸೆಮಿ ಸ್ಲೀಪರ್ ಬೇರೆ, ಅವಕ್ಕೆಲ್ಲ ಬೇರೆ ಥರ ಇದೆ. ಇದು ಕರ್ನಾ ಕಲ್ಯಾಣ ಕರ್ನಾಟಕ ಸಾರಿಗೆನೇ ಬೇರೆ, ಆಮೇಲೆ ಇನ್ನೊಂದು ವಾಯು ಕರ್ನಾಟಕ ಬೇರೆ, ಆಮೇಲೆ K S R T C ಬೇರೆ ಇದ್ದಾವೆ, ಇನ್ನೊಂದು ಅಶ್ವಮೇಧ ಎಲ್ಲ ಬೇರೆ ಇದ್ದಾವೆ. ನೋಡಿ ಎಷ್ಟೊಂದಿದ್ದಾವೆ. ಏಳು ಗಂಟೆಗೆ ಬಿಟ್ಟರು. ಹ್ಞೂ ಏಳಾಗಿ ಒಂಬತ್ತು ನಿಮಿಷ ನೋಡಿ. ಎಸ್ ನೋಡಿ, ಫುಲ್ ಈ ಕಡೆ ಹೊರಗಡೆಯಿಂದಲೇ ಹೊಡೆದ್ಬಿಟ್ರು. ಏ ಇಲ್ಲೇ ಫಿಲ್ ಆಗಿದೆಯಲ್ಲ ಸರ್, ಏನಕ್ಕೆ ಒಳಗಡೆ ಹೋಗಬೇಕು ಅಂದ್ರೆ ಆಯಿತು ಓಕೆ ಸರ್. ಯೂಶಲಿ ಡ್ರೈವರು ನಾನು ನಾನು ಮಾತಾಡೋ ಚಟ ಜಾಸ್ತಿ ಮಾತಾಡೋದಂತೆ ಇದು ಅಣ್ಣ ಮುಂದೆ ತೆಗೆದ್ರು ಫುಲ್ ಅಣ್ಣ ಧೂಳಿಸ್ಬಿಟ್ರು ಇವರು.
ಧೂಳೆಬ್ಸ್ಬಿಟ್ಟವ್ರೆ.
ಹ್ಞೂ ಅನ್ಸ್ಬಿಟ್ಟ ಎಲ್ಲ ಪಾಪ ಅವನು ಕಾ ಬಸ್ಸೆಲ್ಲ ಒರೆಸಿದ್ದ, ಎಲ್ಲ ಹತ್ತಿತ್ತು. ಎಸ್ ನೋಡಿ, ರಾಜುಗೊಂದು ಫ್ರೀ ಫ್ರೀ ಇದೆ. ನನಗೆ ನೂರ ಆರುನೂರ ಮೂವತ್ತೆಂಟು ರೂಪಾಯಿ ಅರವತ್ತೆರಡು ರೂಪಾಯಿ ಚಿಲ್ಲರೆ ಬರ್ತಿದ್ರು. ಯೂಶ್ವಲಿ ನಾನು ಆಯ್ತು ಕೇಳಿದೆ ಅವ್ರಿಗೆ, ಚಿಲ್ಲರೆ ಎಲ್ಲ ಪರವಾಗಿಲ್ಲ ಬಿಡಿ ಸರ್ ಅಂತ. ಏನಂದರೆ ಅದೇ ಕೆಲವೊಂದು ವಿಡಿಯೋ ನೋಡಿದ್ನಲ್ವ, ಯಾವುದದು ಅದೇ law of attraction, law of attraction ಅಂತ, ಮನಿ ಆಫ್ ಅಟ್ರಾಕ್ಷನ್ ಇದೆ ನೋಡಿ. ಅವ್ರು ಹೇಳಿದ್ರು ಟ್ಯಾಕ್ಸಿಗೆಲ್ಲ ಚೇಂಜ್ ಎಲ್ಲ ಕೊಡ್ಬೇಕು, ಬಿಟ್ಬಿಡಬೇಕು ಅಂತ. ಹಾಗೆ ಓಕೆ ಅಂದೆ. ಸರ್ ಹತ್ರ ಮಾತಾಡ್ತಾಯಿದ್ದೆ, ಹಿಂಗೆ ಸರ್ ಹಂಗೆ ಹೇಳ್ತಾಯಿದ್ರು. ಟ್ರಾಫಿಕಲ್ಲಿ ಹೆವಿ ಸರ್, ಆಗೋದಿಲ್ಲ ಕೂತ್ಕೊಂಡು. ನಿಜವಾಗ್ಲೂ ಉತ್ತರ ಕರ್ನಾಟಕದವ್ರಿಗೆ ದಮ್ ಜಾಸ್ತಿನೇ. ಯಾಕಂದರೆ almost B M city Mandya Mysuru Mandya ಮತ್ತು ಬೆ ಉತ್ತರ ಕರ್ನಾಟಕದವರೇ ಓಡಿಸ್ತಾ ಇರೋದು. ಏನು ಹೊಡಿತಾರೆ ಗೊತ್ತೇನ್ರಿ ಅವರು? ಅಪ್ಪ, ಅವ್ರಿಗೆ ದಮ್ ಬೇಕು. ಟ್ರಾಫಿಕಲ್ಲಿ ಕೂತ್ಕೊಂಡು ಆ ಕಡೆ ಈ ಕಡೆ ಗಾಡಿಗಳು ಆಟೋಗಳು ಬರ್ತಾನೆ ಇರ್ತಾರೆ, ಹೆವಿ ಹಿಂಸೆ. ಅಂಥದ್ರಲ್ಲಿ ಉತ್ತರ ಕರ್ನಾಟಕದಲ್ಲಿ ಸ್ವಲ್ಪ ದಮ್ ಜಾಸ್ತಿನೇ, ಕುತ್ಕೊಂಡು ಓಡಿಸ್ಬೇಕು. ಸ್ಟೇರಿಂಗ್ ಮೇಲೆ ನೀವು ಬೇಕಂದರೆ ಟ್ರಾಫಿಕಲ್ಲಿ ಹೋಗಿ ಬನ್ನಿ ನೋಡೋಣ, ಕಷ್ಟ ಆಗುತ್ತೆ. ಎಷ್ಟು ಕಷ್ಟ ಆಗುತ್ತೆ ಗೊತ್ತಾ ಯಪ್ಪ. ಕಾರಲ್ಲಿ ಬರಬೇಕಾದ್ರೆ ಹೆಮ್ಮಿ ಹಿಂಸೆ, ಓಡ್ಸೋಕ್ಕೆ ಆಗಲ್ಲ ನಿಮ್ಗೆ, ಅಷ್ಟು ಹಿಂಸೆ ಆಗ್ಬಿಡುತ್ತೆ. ಎಲ್ಲಿಂದ ಬೆಂಗಳೂರು ಟು ಊರಿಂದ ಎಲ್ಲ ನಾನು ಬೆಂಗಳೂರಿಗೆ ಬಂದುಬಿಡ್ತೀನಿ. ಬೆಂಗಳೂರು ಆಯಿತು, ಒಳಗಡೆ ಎಂಟ್ರಿ ಆಗ್ತಿದ್ದಾನೆ ಕಾರಲ್ಲಿ ಹಿಂಸೆ. ಹೆಂಗೆ ದಮ್ ಬೇಕು ಗೊತ್ತಾ ನಿಮಗೆ, ಕಷ್ಟ ಆಗುತ್ತೆ ಪಾಪ ಡ್ರೈವರ್ಸ್ಗಳಿಗೆ ಸಿಕ್ಕಾಪಟ್ಟೆ. ಅದಕ್ಕೆ ನೋಡಿ ಉತ್ತರ ಕರ್ನಾಟಕದವರೇ ಸ್ವಲ್ಪ ಜಾಸ್ತಿನೇ ಓಡಿಸ್ಬೇಕು ಕುತ್ಕೊಳ್ಳೋಕೆ ಅವ್ರಿಗೆ. ಕೂತ್ ಅಂದರೆ ಏನದು ಸ್ಟೇರಿಂಗ್ ಮೇಲೆ ಕೂತ್ಕೊಳ್ಳೋಕೆ ದಮ್ ಬೇಕು ನೋಡಿ ಅಷ್ಟೇ. ಹೋಗ್ತಾ ಇದೆ ನೋಡಿ ಮೆಜೆಸ್ಟಿಕ್. ಇದು ಮೆಜೆಸ್ಟಿಕ್ ಅಂದಮೇಲೆ ನೆಕ್ಸ್ಟ್ ಮುಂದೆ ಇದು ಫ್ಲೈಓವರ್, ಯಶವಂತಪುರ ಫ್ಲೈಓವರ್ ಅನಿಸುತ್ತೆ ಇದು. ಹಾಂ, ಇದು ಇದು ಯಾವುದ್ರಿ ಇದು ಪೀಣಿ ಹತ್ರ ಇದೆಯಲ್ಲ ಅಲ್ಲಿ ಗೊರಗುಂಟೆಪಾಳ್ಯ ಪೀಣ್ಯ ಮುಂದೆ ನೋಡಿ ಇದು. ಆ್ಯಕ್ಚುಲಿ ಅಲ್ಲೇ ಗೊರಗುಂಟೆಪಾಳ್ಯ ಜಾಲಹಳ್ಳಿ ಅಲ್ಲೇ ಪಾಪ ಬಸ್ ಸ್ಟಾಪ್ ಆಗ್ಬಿಡುತ್ತೆ ನೋಡಿ ಇದು. ಎಷ್ಟು ಹಳೆ ಬಸ್ ಅಂದರೆ ಇದು ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ. ಫುಲ್ ನೋಡಿ ಗೇರ್ ಅಂತ ಪಾಪ ಅಷ್ಟಾಯಿತು, ಸ್ಟಾಪ್ ಆಗಿಬಿಡುತ್ತೆ ಅದು. ಏನು ಸರ್ ಇದು ನಿಜ ಸರ್, ಇವೆಲ್ಲ ನಿಮ್ಗೆ ಗೊತ್ತಿಲ್ಲ, ಡಿಪೋದಲ್ಲಿ ಕೇಳ್ತೀವಿ, ಇವೇ ಕೊಡ್ತಾರೆ, ಏನು ಹೋಗಬೇಕು ಬರಬೇಕು ಅಷ್ಟೇ.
ಏನು ಮಾಡೋಕ್ಕಾಗಲ್ಲ ಇವ್ರಿಗೆ, ಪಾಪ ಅವ್ರವ್ರ ಕಷ್ಟ ಅವ್ರಿಗೆ ಗೊತ್ತು. ನೋಡಿ, ನೀರು ಇಟ್ಕೊಂಡಿದ್ದಾರೆ, ಮ ಬಿಸಿಲೆಲ್ಲ ಅದು, ಅಯ್ಯೋ ಅವ್ರದ್ದು ಸಾಕಾಗ್ಬಿಟ್ಟಿರ್ತಾರೆ. ಬಟ್ಟು ನನಗೆ ಇದು ಕಲ್ಯಾಣ ಕರ್ನಾಟಕ ಸಾರಿಗೆ ನೋಡಿ, ಒಳ್ಳೆ ಬಿಸ್ನೆಸ್ ನೋಡಿ ಅವ್ರಿಗೆ. ಅರವತ್ತ್ಮೂರು ಸಾವಿರ ಕಲೆಕ್ಷನ್ ಆಗಿದೆ ಅಂದರೆ ಇದು ಸುಮ್ಮನೆ ಏನ್ರಿ? ಹತ್ತು ಸಾವಿರ ಹದಿನೈದು ಸಾವಿರ ರೂಪಾಯಿ, ಹತ್ತು ಹತ್ತು ಸಾವಿರ ಒಂದು ಏಳು ಮೈಲೇಜ್ ಕೊಟ್ಟರು ಡೀಸೆಲ್ ಏನಿಲ್ಲ ಅಂದರೂ ಒಂದು ಒಂದು ಹತ್ತು ಸಾವಿರ ತೆಗೆದ್ರೂ, ಹತ್ತು ಹನ್ನೊಂದು ಸಾವಿರ ಟೋಲ್ ಗೀಲ್ ತೆಗೆದ್ರು ಒಂದು ಹನ್ನೊಂದು ಸಾವಿರ ರೂಪಾಯಿ ಹೋದ್ರೂ ಐವತ್ತೆರಡು ಸಾವಿರ ಏನು ಪ್ರಾಫಿಟ್ ರೀ ಇದು ಯಪ್ಪ. ಈ ಥರ ಬಿಸ್ನೆಸ್ ನೋಡಿ. ಇದು ಆ್ಯಕ್ಚುಲಿ ಇದು ಯಾವ ಇದು ವೆನಸ್ಡೇನೋ ಥರ್ಸ್ಡೇ ಅನಿಸುತ್ತೆ ಇದು. ನೋಡಿ, ವೆನಸ್ಡೇನೋ ಥರ್ಸ್ಡೇ ಇದು. ಹಾಂ, ವೆನಸ್ಡೇ ಇದು. ವೆನಸ್ಡೇ ಅದು ಏಳನೇ ತಾರೀಕು ನೋಡಿ ಇದು ಹೋಗ್ತಾರೆ ನಾನು ಅವ್ರಿಗೆ ಯಾವಾಗ ಆವಾಗ ನೋಡಿ ಇದು ನೋಡಿ ಹೆಂಗೆ ಅಂತ ಎಷ್ಟು ದುಡ್ಡು ಬರುತ್ತೆ. ಐವತ್ತೆರಡು ಸಾವಿರ, ಅರವತ್ತ್ಮೂರು ಸಾವಿರದಲ್ಲಿ ಐವತ್ತು ಹನ್ನೊಂದು ಸಾವಿರ ಹೋದರೆ ಐವತ್ತೆರಡು ಸಾವಿರ ಒಳ್ಳೆ ದುಡ್ಡು ಉಳಿಯುತ್ತೆ. ಎಸ್, ಜಲಳಿ ಟೋಲ್ ಬಂತು, ಮುಗೀತು, ರಾಯಚೂರು ಬಂತು. <laughs> ಎಸ್, ಒಳ್ಳೆ ಎಕ್ಸ್ಪೀರಿಯನ್ಸ್ ಇತ್ತು K S R T C Raju ಕೇಳಿದೆ. ನನಗಂತೂ ಕೂತು ಕೂತು ಹೆವಿ, ತುಂಬ ವರ್ಷ ಆಗುತ್ತೆ ಈ ಥರ ಲಾಂಗ್ ಕೂತ್ಕೊಂಡು. ಸೂರ್ಯದೇವನಿಗೆ ನಮಸ್ಕಾರ ಹೇಳಿ, ಒಳ್ಳೆ ಜಮ ಒಳ್ಳೆ ಕಳಿಸ್ಬಿಟ್ಟೆ ನನಗೆ ನೀನು ಅಂದೆ. <laughs>